ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿರಿ, ಈಗ ಹಂಚು ಕಾಯಕ ಬಿಸಿ ಇಟ್ಟಿನಿ, ಪಲ್ಯ ಮಾಡಿಟ್ಟಿನಿ. ಈಗ ನೋಡ್ಬೋದು, ಆಲೂಗಡ್ಡೆ ಪಲ್ಯ, ದೋಸೆ ಹಿಟ್ಟು ಸ್ವಲ್ಪ ಐತಿ, ಇನ್ನೊಂದು ಸ್ವಲ್ಪ ಫ್ರಿಜ್ನ ತೆಗೆದಿಟ್ಟಿನಿ. ಪಾತ್ರೆ ಎಲ್ಲ ತೊಳೆದೈತಿ. ಚಹಾ ಕುಡ್ದಿದ್ದು, ಚಹಾ ಜಾಸ್ತಿ ಮಾಡಿದ್ದಿಲ್ಲ, ಸ್ವಲ್ಪ ಮಾಡಿದ್ದೆ, ಹಾಗಾಗಿ ಅಷ್ಟ ಉಳೀತು. ನವ್ಯನ ಇಲ್ಲಿ ಕುಂದ್ರಸೀನಿ ಮುಖ ತೊಳಿಸಿ, ಯಾಕಂದ್ರೆ ಆಕಿಗೀಗ ನಾಷ್ಟ ಮಾಡಿಸ್ಬೇಕು. ಹಾಗಾಗಿ ಏನು ನವ್ಯ ಹೊಟ್ಟೆಸ್ತೈತ್ಯಾ? ಓ ಓಪ, ಚಂದ ಕುತ್ಕೋ, ಬೀಳ್ತಿದ್ದಿ. ಚಂದ ಕುಂದ್ರು, ಎದ್ದು ಕುತ್ಕೋ. ಹಾಂ, ಬೇಕಾ ದೋಸೆ? ದೋಸೆ ಬೇಕಾ? ಹಾಂ, ಟಿವಿನೂ ಹಾಕಿಲ್ಲ ಇನ್ನೂ. ಟಿವಿ ಹಾಕಿದ್ರೆ ಟಿವಿ ನೋಡ್ತಾವ. ಟಿವಿ ಬಂದಾಗೈತಿ. ಈಕಿ ಓದ್ಕೊಳಕತ್ತಾಳ, ನಾಳೆ ಕನ್ನಡ ಐತಿ, ಹಾಗಾಗಿ. ಏನು ಮಾಡಕತ್ತಿ ನಮ್ಮಿ? ಎರೇಸರ್ ತಕ. ಹಾಂ, ಹ್ಞೂ, ದೋಸೆ ಹಾಕ್ತೀನಿ ಬಾ, ತಿನ್ನುವಂತಿ. ಆಕಿ ನಾಳೆ ಕನ್ನಡ ಐತಿ, ನಾಳೆ ಒಂದಿನ ಐತಿ, ಮತ್ತು ನಾಡಿದ್ದು ರಜೆ, ಮತ್ತು ಶನಿವಾರ ಅಲ್ಲ, ಶುಕ್ರವಾರ ರಜೆ, ಶನಿವಾರ ಮತ್ತು ಇರೋದು ಎಕ್ಸಾಮ್. ಈಗ ನಾಳೆ ಶನಿವಾರ ಈ ಥರ ಮನೆ ಕ್ಲೀನ್ ಮಾಡ್ಕೋಬೇಕು, ಎಲ್ಲ ತಿಕ್ಕಿ ತೊಳೆದು ಇದನ್ನೆಲ್ಲ ಒರೆಸ್ಕೋಬೇಕು. ಭಾಳ ದಿವಸ ಆಯಿತು ಕ್ಲೀನ್ ಮಾಡಿಲ್ಲ, ಹಾಗಾಗಿ ಮೇಲೆ ಮೇಲೆ ಕ್ಲೀನ್ ಮಾಡ್ಕೊತಿದ್ವಿ ಅಷ್ಟೇ. ಹಂಚು ಬಿಸಿ ಆಯಿತು ಫ್ರೆಂಡ್ಸ್, ದೋಸೆ ಹಾಕ್ತೀನಿ ಈಗ. ಒಂದು ಕೈಯಾಗ ಫೋನ್ ಹಿಡ್ದೀನಿ, ಆಕಿ ಓದಾಕತ್ತಾಳ, ಹಾಗಾಗಿ ಕರೆದಿಲ್ಲ ಆಕಿನ. ಇನ್ನೇನು ಎಕ್ಸಾಮ್ ಮುಗಿತಾವು, ಎಕ್ಸಾಮ್ ಮುಗಿದ್ಮೇಲೆ ಹೆಲ್ಪ್ ಮಾಡ್ತಾಳೆ. ನೋಡಿರಿ ದೋಸೆ ಹೆಂಗೆ ಬಂತು. ಇಲ್ಲಿ ನಡ್ಬರ್ಕ ದಪ್ಪ ಆಗುತ್ತೆ, ಯಾಕಂದ್ರೆ ಇದು ಫ್ಲ್ಯಾಟ್ ಆಗಿಲ್ಲ, ಫ್ಲ್ಯಾಟ್ ಆಗಿದ್ದಿದ್ದು ಐತಿ, ಇದನ್ನು ತೊಗೊಂಡಿದ್ದೆ, ಹಾಗಾಗಿ ಅದನ್ನು ಯೂಸ್ ಮಾಡಕತ್ತೀನಿ. ಎಣ್ಣೆ ಹಾಕ್ತೀನಿ ಒಂಚೂರು, ಚೆನ್ನಾಗಿ ಬರ್ತವೆ ದೋಸೆ ಅಂತೂ. ಹಂಚು ಪಳಗಬೇಕು, ಇದು ಕಾಸ್ಟ್ ಐರನ್ ಹಂಚು ಅಂದ್ರೆ ದೋಸೆ ಚೆನ್ನಾಗಿ ಬರ್ತವೆ. ಯೂಸ್ ಮಾಡ್ತಾ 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 ಚೆನ್ನಾಗಿ ಬರ್ತವೆ.
ಏನಮ್ಮ ನವ್ಯ, ಅಮ್ಮ ಅಮ್ಮ ಅಂತಾಳ ಅಲ್ಲಿ ಕುತ್ಕೊಂಡು. ಬಾ, ಹಾಂ ಬಾ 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 ಬಾರೇವು ಬಾ, ಅಡುಗೆ ಮನೆಗೆ ಬರಬೇಕು, ಎದ್ದು ಬಾ. ಹ್ಞೂ, ದೋಸೆ ಹಾಕ್ಕೊಂಬರ್ತೀನಿ ಇರು. ಹಾಂ ಹೌದಾ ನೋಡ್ರಿ, ಅವ್ವ ಅಂತ ನೋಡ್ರಿ ಎಷ್ಟು ಚೆನ್ನಾಗಿ ಬಂತು. ಇಲ್ಲೆಲ್ಲ ಕ್ರಿಸ್ಪಿಯಾಗಿ ಬಂತು ನೋಡ್ರಿ. ಏಯ್, ಇದ್ರ ಮೇಲೆ ಇದನ್ನು ಚಟ್ನಿ ಪೌಡ್ರ್ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಬಟ್ ಚಟ್ನಿ ಪುಡಿ ಮಾಡಿಲ್ಲ, ಮಾಡೋದನ್ನೂ ಇಲ್ಲ ಜಾಸ್ತಿ, ಯಾವಾಗಾರ ಒಮ್ಮೆ ಮಾಡಿರ್ತೀನಿ, ಇಲ್ಲಾಂದ್ರೆ ಇಲ್ಲ. ಚೆನ್ನಾಗಿರುತ್ತೆ ಆ ಚಟ್ನಿ ಪೌಡ್ರ್ ಹಾಕ್ಕೊಂಡ್ರೆ. ನೋಡಿರಿ ಕ್ರಿಸ್ಪಿಯಾಗಿ ಬಂತು. ಒಂದು ಸೈಡ್ ಕ್ರಿಸ್ಪಿ ಆಗೈತಿ, ಒಂದು ಸೈಡ್ ಸ್ವಲ್ಪ ಸಾಫ್ಟ್ ಆಗೈತಿ. ನಾನು ದೋಸೆ ಹಾಕ್ಕೊತೀನಿ ಈಗ, ಹಾಕಿ ಆಮೇಲೆ ಸಿಗ್ತೀನಿ ನಾನು. ನೋಡಿರಿ ಆಲೂಗಡ್ಡೆ ಪಲ್ಯ ದೋಸೆ ನನಗೆ ಎರಡು, ನವ್ಯಾಗ ಒಂದು ಹಾಕ್ಕೊಂಡಿನಿ. ಇನ್ನೂ ಎರಡು ಎಕ್ಸ್ಟ್ರಾ ಇಲ್ಲ ಅದಾವು, ಬೇಕಂದ್ರೆ ತೊಗೊಬಂದು ತಿನ್ಬೋದು ಅಂತೇಳಿ. ಹೊರಗಿಟ್ರೆ ಆರ್ಬಿಡ್ತಾವೆ, ಅದಕ್ಕೆ ಪಲ್ಯದಾಗ ಇಟ್ಟೀನಿ. ಈಗ ತಿಂತೀವಿ, ನವ್ಯಾಗೂ ಕೂಡ ತಿನ್ನಿಸ್ತೀನಿ. ಅಲ್ಲಿ ನೋಡ್ಬೋದು ಕುಂತಾಳಿ ನೋಡಿ, ಅಲ್ಲಿದ್ದಾಕ ಇಲ್ಲಿಗೆ ಬಂದವಳ್ರಿ ಸರಸ್ಕೊಂತ ಸರಸ್ಕೊಂತ. ನಮಿತಾನು ತಿನ್ನಕ್ಕೆ ಹಾಕಿ ಕೊಟ್ಟೀನಿ. ಬಾ ಇಲ್ಲಿ ತೆಳಗೆ ಕುತ್ಕೊಂಡು ತಿನ್ ಬಾ.
ಇಲ್ಲೇ ತಿಂತೀನಿ.
ಅಲ್ಲೇ ತಿಂತೀಯಾ? ಒಂದು ಗ್ಲಾಸ್ ನೀರು ತೊಗೊಂಬರ್ರಿ ನಮಿತ, ಒಂದು ಗ್ಲಾಸ್ ನೀರು ತೊಗೊಂಬ. ಚೆನ್ನಾಗಾಗೈತೇನೋ ಹೇಳ ತಿಂದು. ನೋಡ್ರಿ ಕಿತ್ಲಾಗ ಹೊಳ್ಳಿಲ್ಲ ನಾ ಬಂದ್ಗುಟ್ಲೆ.
ಚೆನ್ನಾಗೈತಿ.
ಏನು ಚೆನ್ನಾಗೈತಾ?
ಚೆನ್ನಾಗೈತಿ.
ಹ್ಞೂ. ಈಗ ನಾವೇನು ಸರ್ದಿ, ನಾವೇನು ಸರ್ದಿ ಈಗ ಹೇಳ್ತಾಳೆ ಈಗ ನಾವೇ ಹೆಂಗೈತೆ ಅಂತಂದು. ಹ್ಞೂ ನೋಡ್ರಿ. ಹಾಂ ಹಾಂ, ಭಾಳ ತಾತ ಅಲ್ಲೇ ಟೈಮ್ ಆಯ್ತು. ಬರೀ ಈ ಸಾಂಗ ಕೇಳ್ತಾಳ್ರಿ ಈಕಿ ಅಂತರು, ಪದೇ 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 ಅನ್ನ ಕೇಳ್ತಾ. ಅದನ್ನು ಡ್ಯಾನ್ಸನ್ನು ಮಾಡ್ತಾಳೆ ನಮ್ಮ ನಮಿತ, ಡ್ಯಾನ್ಸನ್ನು ಕಲ್ತ್ಬಿಟ್ಟಾಳ ಅದನ್ನು. ಅದಿಲ್ಲ ನಮಿತ? ಆ ಇಲ್ಲಿ ಹೊಳ್ಳ ಚೆನ್ನಾಗೈತೆ.
ಹ್ಞೂ.
ನೀರು ತಗೊಂಬ. ಫ್ರೆಂಡ್ಸ್ ನೋಡ್ರಿ, ಈಗ ನಾನು ತಿಂತೀನಿ, ಆಕೆಗೆ ತಿನ್ನಿಸ್ಕೊಂತ ತಿಂದ್ಬಿಡ್ತೀನಿ. ಹೊಟ್ಟೆ ಹಸ್ತೈತೆ ನನಗೂ, ಟೈಮ್ ಆಯಿತು. ದೋಸೆ ಕರುಮ್ ಕುರುಮ್ ಅಂತ ಕ್ರಿಸ್ಪಿ, ಹಂಗೆ ಸಾಫ್ಟನ ಅದಾವು.
ಹ್ಮ್.
ಕ್ಲಾಪ್ಸ್ ಹಾಕ್ತಾಳ್ರಿ ನಮ್ಮ ನಾನ ಕಾಣಕತ್ತೀನಂತ ಹೌದಿಲ್ಲ? ಹಾಂ, ನೀನ ಕಾಣ್ಸಕತ್ತೀಯನ ಅಲ್ಲಿ? ಎರಡು ತುತ್ತು ತಿಂದ್ರೆ ಈಗ ಒಂದು ತುತ್ತು ತಿಂತ.
ಅಡಿ ಪಲ್ಯ ಐತಿ. ಪಲ್ಯನೂ ರುಚಿ ಆಗೈತಿ, ದೋಸೆನೂ ರುಚಿ ಆಗ್ಯಾವು. ಬರ್ರಿ ಎಲ್ಲಾರು ನಮ್ಮ ಮನೆಗೆ ದೋಸೆ ತಿನ್ನಕ್ಕ. ನಮ್ಮ ನಮ್ಮಿ ಕರಿತಿದ್ಲು ಸಣ್ಣಕ್ಕಿದ್ದ, ಬನ್ನಿ ಫ್ರೆಂಡ್ಸ್ ಎಲ್ಲಾರು ನಮ್ಮ ಮನೆಗೆ ಊಟ ಮಾಡಕ್ಕ ಅಂತಂದು. ಈಗ ಮರ್ತಾಳ ಆಕೆ. ನಿನ್ನೆ ಅಂದ್ಲು, ನಿನ್ನೆ ವಿಡಿಯೋದಾಗ ಅಂದ್ಲು. ಡ್ಯಾನ್ಸ್ ಸಿಕ್ಕಿದ ಎಕ್ಸಸೈಸ ಡ್ಯಾನ್ಸ್. ಹಾಂ ನಮಕ್ಕ ಹಾಯ್ ಮಾಡುವ, ಹಾಯ್ ಅನ್ನ, ಹಾಯ್ ಹಾಯ್. ಹಾಯ್ ಹಾಯ್ ಅಂತ ನೋಡ್ರಿ. ಅಂತ ಹಾಯ್ ಅನ್ನ ಅಂದ್ಬಿಟ್ಲೆ. ಓಕೆ ಫ್ರೆಂಡ್ಸ್, ತಿಂದ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ನೋಡ್ರಿ ಈಗ ನಾಷ್ಟ ಆಯಿತು. ನಾಷ್ಟ ಆಗಿ ಚಹಾ ಇರಲಿಲ್ಲ, ಕಾಸ್ಕೊಳಕ್ಕೆ ಹೋಗಲಿಲ್ಲ, ಬಿಸಿಲೈತಿ ಹಾಗಾಗಿ ಚಹಾ ಏನು ಮಾಡೋಕ್ಕೆ ಹೋಗಲಿಲ್ಲ. ಹಂಗೆ ನಾಷ್ಟ ಮಾಡಿ ಈಗ ಆಕಿ ನೋಡ್ರಿ ಹೆಂಗೆ ಚೀರ್ಕೊ ಅಂತ ನಿಂತ. ಗಾಡಿ ಬಂದಿತ್ತ, ಅದು ಏನೋ ಪಾರ್ಸಲ್ ಬಂದಿತ್ತು ಪಕ್ಕದ ಮನೆಯವ್ರು. ಬಾ, ಪಕ್ಕದ ಮನೆಯವ್ರು ಹಂಗೆ ಪಾರ್ಸಲ್ ಬರ್ತಾನೆ ಇರ್ತಾವು. ಅವ್ರದ್ದು ಗಾಡಿ ನೋಡಿ ಕಿರ್ಚ. ಓ ಹೌದವ್ವ, ದೊಡ್ಡ ಗಾಡಿ ಬಂದಿತ್ತಲ್ಲ, ದೊಡ್ಡ ಗಾಡಿ ನೋಡಿದೆ ನೀನು ಕಿಟಕಿಯಾಗ? ಹಾಂ ಹೌದಪ್ಪಾಜಿ. ಈಕಿ ಇಲ್ಲೇ ನೋಡ್ರಿ ಚಾಕ್ಲೇಟ್ ತಿನ್ನಕತ್ತ. ಹಾಯ್ ಮಾಡು.
Hi friends.
ಈಕಿ ನೋಡ ಹಾಯ್ ಫ್ರೆಂಡ್ಸ್ ನಗ್ತಾಳ. ಏನದು? ಆ ಏನದು?
Dairy Milk.
ಈಗ ಐಸ್ ಕ್ರೀಮು ತಿಂದ್ಲು, ಡೈರಿ ಮಿಲ್ಕ್ ತಿಂದ್ಲು, ಚಾಕ್ಲೇಟ್ ತಿನ್ನಾಕತ್ತಾಳ ಈಗ.
Dairy Milk ಇವಾಗ.
ಎರಡು ಒಂದ ಎಲ್ಲ ಮಿಕ್ಸ್ ಮಾಡಿ ಹೇಳಾಕತ್ತೀನಿ. ಡೈರಿ ಮಿಲ್ಕ್ ಈಗ ತಿನ್ನಾಕತ್ತ, ದೋಸೆ ತಿಂದ್ಲು, ಎಲ್ಲ ಒಟ್ಟಿಗೆ ತಿಂದು ಖಾಲಿ ಮಾಡ್ಕೊಂಡು ಆಮೇಲೆ ಏನಿಲ್ಲ ಅಂತ ಕುತ್ಕೊಳ್ಳೋದು. ಹಿಂಗೆ ತಂದಿಟ್ರು ಮನ್ಯಾಗ. ಹೌದಿಲ್ಲ? ನಾವೇ ನಮ್ಮ ನಾವೇ ಹಂಗಿಲ್ಲ, ನಾನು ಯಾವಾಗ ತಿನ್ನಿಸ್ತೀನಿ ಆವಾಗ ತಿಂತಾಳಾಕಿ ಹುಳ.
ಚೇನ್ ಒಳಗೆ ಕಡಿತಿತ್ತಂತ ನೋಡು.
ಫ್ರೆಂಡ್ಸ್ ನೋಡ್ರಿ, ನಮ್ಮದು ಇನ್ನೂ ಮದ್ವೆ ವಾರ್ಷಿಕೋತ್ಸವ ಮೇ ತಿಂಗಳಿಗೆ ಐತಿ. ಬಟ್ ನಮ್ಮ ಮನೆಯವರು ಮೇ ತಿಂಗಳದಾಗ ಗಿಫ್ಟ್ ಕೊಡೋದು ಈ ತಿಂಗಳನ್ನ ಗಿಫ್ಟ್ ಕೊಟ್ಬಿಟ್ರೆ. ಏನಪ್ಪ ಅಂದ್ರೆ ಅದು ಮೊಬೈಲ್. 2 ವರ್ಷದಿಂದ ಕೇಳ್ತಿದ್ದೆ, ಮೊಬೈಲ್ ಕೊಡಿಸ್ರಿ ಮೊಬೈಲ್ ಕೊಡಿಸ್ರಿ ಅಂತ ಹೇಳ್ಬಿಟ್ಟು ಕೊಡಿಸ್ತೀನಿ ಕೊಡಿಸ್ತೀನಿ ಅಂತಿದ್ರು. ಅವರಿಗೆ ಕೊಡಿಸ್ಬಾರ್ದು ಅನ್ನೋದು ಏನಿರಲಿಲ್ಲ, ಕೊಡ್ಸೋದೇ ಇತ್ತು. ಬಟ್ ಒಮ್ಮಕ್ಳೇ ಒಟ್ಟಿಗೆ ಅಮೌಂಟ್ ಕೊಟ್ಟು ತಗೊಳ್ಳೋಷ್ಟು ಒಮ್ಮಕ್ಳಿಗೆ ಕೊಟ್ಟು ತೊಗೊಂಬಿಟ್ರೆ ಅಯ್ಯೋ ದುಡ್ಡು ಹೋಯ್ತಲ್ಲ ಅನ್ನೋದೊಂದು ಇರ್ತೈತಿ. ಅದೇ EMI ಮೇಲೆ ತೊಗೊಂಡ್ರೆ ಒಂದು ಸ್ವಲ್ಪ ತಿಂಗಳ ತಿಂಗಳ ಹೋಗಿದ್ದು ಗೊತ್ತಾಗಂಗಿಲ್ಲ, ಫೋನ್ ಅನ್ನೋದು ಇರುತ್ತೆ, ಮತ್ತು ತಿಂಗಳ ಕಟ್ಟೋದು ಕಣ್ಣಿಗೆ ಕಂಡು ಬರಲ್ಲ ಅಂತ ಹೇಳ್ಬಿಟ್ಟು EMI ಮೇಲೆ ನೋಡ್ತಾ ಇದ್ರು ಅವರು. ಬಟ್ EMI ಮೇಲೆ ಅವರಿಗೆ ಇದು ಸಿವಿಲ್ ಸ್ಕೋರು ಕಡಿಮೆ ಆಗಿಬಿಟ್ಟಿತ್ತು. ನಾವು ಹೇಳೀನಿ, ಈಗ ಒಂದು 2 ವರ್ಷದ ಹಿಂದನೇ ಹೇಳೀನಿ, ನಮ್ಮದು ಕಾರ್ ತೊಗೊಂಡಿದ್ವಿ ಹೊಸದು ಲೋನ್ ಮೇಲೆ. ಆ ಕಾರ್ನ ಮಾರಿ ಅವರು ಲೋನು ಕಟ್ಟಲಿಲ್ಲ, ಏನಿಲ್ಲ, ಎಲ್ಲ ನಮ್ಮ ತಲೆ ಮ್ಯಾಗ ಬಿತ್ತು ಅಂತ ಹೇಳಿದ್ನಲ್ಲ. ಅವ್ರು ಕಟ್ಲಾರ್ದಕ್ಕೆ ನಮ್ಮ ಮನೆಯವ್ರದ್ದು ಸಿವಿಲ್ ಸ್ಕೋರು ಡೌನ್ ಆಗಿಬಿಟ್ಟಿತ್ತು. ಹಾಗಾಗಿ ಈಗ ಎಲ್ಲ ಚೆನ್ನಾಗಿ ಸಿವಿಲ್ ಸ್ಕೋರ್ ಬಂದೈತಿ ನಮ್ಮ ಮನೆಯವ್ರಿಗೆ. ಹಾಗಾಗಿ ಅವ್ರದ್ದು ಅಕೌಂಟ್ ಮೇಲೇ ಈ ಸಲ ನಾನು ಇದನ್ನು ತೊಗೊಂಡೆ. ಏನಪ್ಪ ಅಂದರೆ, ಸುಮ್ಮನೆ ಇರು ನಮಿತ, ಮಾತಾಡಕತ್ತೀನಿ. ಮೊಬೈಲ್ ತೊಗೊಂಡೆ. ಈಗ ಹೋಗೋದು ಬರೋದು ಹೋಗೋಗಿ ಕೇಳ್ಕೊಂಬರ್ತಿದ್ವಿ. ಇವ್ರದ್ದು ನನ್ನ ಅಕೌಂಟ್ ಮೇಲೆ ಸಿಗುತ್ತೆ ಲೋನು, ಬಟ್ ಇದು EMI ಮೇಲೆ ಏನಾದರೂ ತೊಗೋಬೋದು. ಬಟ್ ಅವ್ರ ಅಕೌಂಟ್ ಮ್ಯಾಗ ಬೇಕಾಗಿತ್ತು ನಮಗೆ. ಈಗ ಒಂದು ಸಣ್ಣ, ಅವರು ಬ್ಯಾಂಕ್ನವ್ರು ಹೇಳಿದ್ರಂತ, ಒಂದು ಸಣ್ಣದು ಮೊಬೈಲ್ ತೊಗೊಂಡು ನೀವು ತಿಂಗಳ ತಿಂಗಳ ಕಟ್ಟಿ ಕರೆಕ್ಟ್ ಮಾಡ್ಕೊಳ್ರಿ, ನಿಮಗೆ ಏನಾದರೂ ಬ್ಯಾಂಕಲ್ಲಿ ಫೆಸಿಲಿಟಿ ಸಿಗುತ್ತಾ, ಲೋನು, ಪರ್ಸನಲ್ ಲೋನು ಮತ್ತು ಕಾರ್ ಲೋನು ಹಿಂಗೆ ಸಿಗ್ತೈತಿ ಅಂತಂದು ಹೇಳಿದ್ರಂತೆ. ಅದಕ್ಕೆ ನಮ್ಮ ಮನೆಯವರು ಎಷ್ಟು ಪ್ರಯತ್ನ ಮಾಡಿ 2-3 ಹತ್ರ ಓಡಾಡಿ ಈ ಸಲ ಪೂರ್ವಿಕಾ ಶೋರೂಮಲ್ಲಿ ಸಿಕ್ತು ನಮ್ಮ ಮನೆಯವ್ರಿಗೆ. ಒಂದು ಬ್ಯಾಂಕಲ್ಲಿ EMI ಮೇಲೆ ಕೊಡಿಸಿದ್ರು ಮೊಬೈಲು. ಖುಷಿ ಆಯಿತು. ನಮ್ಮ ಮನೆಯವ್ರು ಹೇಳ್ತಾರೆ, ಅಂತೂ ಇಂತೂ ಹೊಡೆದೆಲ್ಲ ಮೊಬೈಲು, ಅಂತೂ ಇಂತೂ ಹೊಡೆದೆಲ್ಲ ಮೊಬೈಲ್ ಅಂತ ಪದೇ ಪದೇ ಹೇಳ್ತಿರ್ತಾರೆ. ಮತ್ತು ಖುಷಿ ಆಗುತ್ತೆ ಹೊಸ ಫೋನ್ ತೊಗೊಂಡ್ರೆ. ಬಟ್ ನಾನೇನು ಇದನ್ನು ಕುತ್ಕೊಂಡು ಅದನ್ನು ಇದನ್ನು ನೋಡಬೇಕು ಅನ್ನೋದು ಒಂದು ಟೈಮ್ ಪಾಸ್ ಮಾಡ್ತೀವಿ, ಇಲ್ಲ ಅನ್ನೋಂಗಿಲ್ಲ ಕೆಲವೊಂದು ಟೈಮಲ್ಲಿ. ಬಟ್ ಇದರಿಂದ ನಾನು ಏನಾದರೂ ಒಂದು ದುಡ್ಡು ನಾಲ್ಕು ನಾಲ್ಕು ಕಾಸು ಸಂಪಾದನೆ ಮಾಡಿದ್ರೆ ನಂಗೆ ಸಮಾಧಾನ. ಇಲ್ಲಾಂದ್ರೆ ಅಷ್ಟು ದುಡ್ಡು ಕಟ್ಟು ಮೊಬೈಲ್ ತೊಗೊಳೋ ಅಂಥ ಅವಶ್ಯಕತೆ ಇರೋಂಗಿಲ್ಲ. ಒಂದು ಸ್ವಲ್ಪ ವಿಡಿಯೋ ಕ್ಲಾರಿಟಿ ಚೆನ್ನಾಗಿರೋವಂಥ ಮೊಬೈಲನ್ನು ಈ ಸಲ ತೊಗೊಂಡಿನಿ ಫ್ರೆಂಡ್ಸ್, ಚೆನ್ನಾಗೈತಿ. ನಂದು ಹಳೆ ಫೋನು ವಿವೋ ಫೋನ್ ಇಟ್ಟು ಈ ಫೋನ್ ತೋರಿಸ್ಬೋದಿತ್ತು. ಬಟ್ ಅದು ನಮ್ಮ ತಂಗಿ ಫೋನು ಹಾಳು ಮಾಡಿಬಿಟ್ಟಾರ ಹುಡುಗರು. ಆಕಿದು ಇದು ಏನದು ಒನ್ ಪ್ಲಸ್ ಮೊಬೈಲು ನೀರಾಗ ಬೀಳಿಸಿ ಹಾಳು ಮಾಡಿಬಿಟ್ರೆ. ಹಾಗಾಗಿ ಈಗ ಅದನ್ನು ರಿಪೇರಿ ಮಾಡ್ಸೋಕನ ಒಂದು 15,000 ಬೇಕಂತ ಆಕಿಗೆ. ಅದಕ್ಕೆ ಈಗ ನಾನು ಸದ್ಯಕ್ಕೆ ರಿಪೇರಿ ಮಾಡ್ಸೋಂಗಿಲ್ಲ. ಯಾಕೆ ಮಾಡಿಸಿದ್ರೆ ಮತ್ತೆ ಇವ್ರು ಇನ್ನೂ ಮೊಬೈಲ್ ತೊಗೊಂಡು ಹಾಳು ಮಾಡೋದ್ರಾಗನ ಇರ್ತಾರೆ. ಈಗ ಅದು ಅನ್ಕತ ಬೇಸಿಕ್ ಸೆಟ್ ಯೂಸ್ ಮಾಡ್ತೀನಿ ಅಂಥೇಳಿ ಬೇಸಿಕ್ ಸೆಟ್ ಯೂಸ್ ಮಾಡಾಕತ್ತಿದ್ಲು. ಅದು ಸಿಮ್ ಹಾಕೋದು ಮುರಿದು ಹೋಗೈತಂತ. ಮತ್ತು ನಂದು ವಿವೋ ಫೋನ್ ಕೊಡು ಅಂದ್ಲು. ಹಾಗಾಗಿ ಆಕಿ ಕೊಟ್ಟೀನಿ, ಆಕಿಗೆ ಕೊಟ್ಟೀನಿ. ಈಗ ಸದ್ಯಕ್ಕೆ ಆಕಿ ಯೂಸ್ ಮಾಡಾಕತ್ತಾಳ. ನಾನು ಈ ಮೊಬೈಲ್ ತಂದಿದ್ದು, ಈ ಮೊಬೈಲ್ ಹೆಂಗೈತಿ ಏನಂತ ವಿಡಿಯೋ ಮಾಡೀನಿ, ಅದನ್ನೀಗ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಯಾರಾದರೂ ವ್ಲಾಗ್ಸ್ ಮಾಡ್ತಾ ಇದ್ರೆ, ವಿಡಿಯೋ ಕ್ಲಾರಿಟಿ ಒಂದು ಸ್ವಲ್ಪ ಚೆನ್ನಾಗಿರಬೇಕು ಅಂತ ಅಂದ್ಕೊಂಡ್ರೆ, ಆಮೇಲೆ storage, video clarity, battery main ನಮ್ಗೆ ಇವು ಮೂರು ವ್ಲಾಗ್ ಮಾಡ್ತೀವಂದ್ರೆ ಇವು ಮೂರು ಚೆನ್ನಾಗಿರ್ಬೇಕು ಫ್ಯೂಚರ್ ಮೊಬೈಲಲ್ಲಿ. ಹಾಗಾಗಿ ಈ ಸಲ ನಾನು ಎಲ್ಲ ಸರ್ಚ್ ಮಾಡಿ ಯಾವ್ದು ಚೆನ್ನಾಗೈತಿ ಯಾವ್ದು ಚೆನ್ನಾಗಿಲ್ಲ ಅಂಥೇಳಿ ಇಷ್ಟು ದಿವಸ ವಿವೋ ಯೂಸ್ ಮಾಡ್ತಿದ್ದೆ. ಬಟ್ ಅದು ಅಷ್ಟು ತುಂಬ ವರ್ಷದಿಂದ ತೊಗೊಂಡಿದ್ದೆ, 6 ವರ್ಷದಿಂದ ತೊಗೊಂಡಿದ್ದೆ ನಾನು ಆ ಮೊಬೈಲು. ಬರೀ 8,000 ಫ್ರೆಂಡ್ಸ್ ಅದಕ್ಕೆ ಮೊಬೈಲ್ಗೆ. ಅದೇ 8,000ದೊಳಗೆ ನಾನು ಎಷ್ಟೊಂದು ದುಡ್ಡನ್ನ ಅರ್ನ್ ಮಾಡೀನಿ. 3 ತಿಂಗಳಿಗೆ, 2 ತಿಂಗಳಿಗೆ, ಒಂದೊಂದು ಸಲ 4 ತಿಂಗಳಿಗೆ ಅರ್ನ್ ಮಾಡೀನಿ. ಬಟ್ ತುಂಬ ಹೆಲ್ಪ್ ಆಯ್ತು ಆ ಮೊಬೈಲಿಂದ ನನಗೆ. ಹಾಗಾಗಿ ನಾ ಆ ಮೊಬೈಲ್ನ ಈಗ ಸದ್ಯಕ್ಕೆ ಮಾತ್ರ ನಮ್ಮ ತಂಗಿ ಕೊಟ್ಟೀನಿ. ಆಮೇಲೆ ಅದು ನನ್ನ ಜೊತೆಗೇ ಇರುತ್ತೆ, ಅದನ್ನ ಯಾರಿಗೂ ಕೊಡೋಂಗಿಲ್ಲ. ನಮ್ಮ ನಮಿತ ಯೂಸ್ ಮಾಡ್ಕೊತಾಳೆ. ಆಕಿಗೆ ಒಂದು ಏನಾದರೂ ಒಂದು ತಾಸು ಅರ್ಧ ತಾಸು ಇಂಟರ್ನೆಟ್ ಯೂಸ್ ಮಾಡೋಕೆ, ಸ್ಕೂಲಿಂದ ಏನಾದರೂ ಇರ್ತಾವೆ ನೋಡಿರಿ, ಅದನ್ನ ಯೂಸ್ ಮಾಡೋಕೆ ಕೊಡ್ತೀನಿ ನಮ್ಮ ತಂಗಿ ಕೊಟ್ಟ ಮೇಲೆ ವಾಪಸ್ಸು. ಆಮೇಲೆ ನಂದು ಇನ್ನೂ ಒಂದು ಚಾನೆಲ್, ರೆಸಿಪಿ ಚಾನೆಲ್ ಮಾಡಿದ್ನಲ್ಲ, ಅದಕ್ಕೂ ಶೇರ್ ಮಾಡ್ಕೊತಿದ್ದೆ. ಒಂದೇ ದಾರಿಯಲ್ಲಿ ಒಂದೇ ದೋಣಿಯಲ್ಲಿ ಪಯಣ ಮಾಡ್ಬೇಕಂತಾರಲ್ಲ, ಸುಳ್ಳಲ್ಲ. ಎರಡೆರಡು ಚಾನಲ್ ಮಾಡಿಕೊಂಡು ತಪ್ಪು ಮಾಡಿದೆ ಅನ್ನಿಸ್ತೈತಿ ನನಗೆ ಒಂದೊಂದು ಸಲ. ನಾನು ಇದೇ ID ಮೇಲೇ ಇನ್ನೊಂದು ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೆ. ಅದಕ್ಕೆ ನಂದು ಚಾನಲ್ಲು ಮಾನಿಟೈಸೇಷನ್ ಆಗೈತಿ, ಅರ್ನಿಂಗು ಸ್ಟಾರ್ಟ್ ಆಗೈತಿ. ಬಟ್ ಏನಂದರೆ ಅಕೌಂಟ್ ತೊಗೊತಾ ಇಲ್ಲ, ಅದು ಏನೇನೋ ಬರಾಕತ್ತೈತಿ ನಂಗೆ. ಅದಕ್ಕೆ ತಲೆ ಕೆಟ್ಟು ಬಿಟ್ಬಿಟ್ಟಿದ್ದೆ ನಾನು, ವಿಡಿಯೋ ಮಾಡೋದು ಬೇಡ ಬೇಡ ಅಂತಂದು. ನಮ್ಮ ಮನೆಯವ್ರು ಹೇಳ್ಯಾರ, ಇರು ಈಗ ಹೊಸ ಫೋನ್ ತಂದಿನಲ್ಲ, ನಾನು ಅದನ್ನೆಲ್ಲ ಮಾಡಿಕೊಡ್ತೀನಿ ನೋಡೋಣ ಅಂತಂದ್ರೆ ಅವ್ರಿಗೆ ಈಗ ಫ್ರೀ ಇಲ್ಲ. ಈಗ ಮತ್ತೆ ನಾಳೆ ಸಂಡೇ ಸ್ಯಾಟರ್ಡೆ ಮಾಡ್ಕೋಬೇಕಂದ್ರೆ ಅವರು ಮನೆ ಕ್ಲೀನ್ ಮಾಡ್ಕೋಬೇಕು. ಸದ್ಯಕ್ಕೆ ಆ ಚಾನಲ್ನ ಹಂಗೆ ಇರಲಿ, ನೋಡೋಣ ಮುಂದಕ್ಕೆ. ಈಗ ಇದ್ರಾಗ ಕಂಟಿನ್ಯೂ, ಅದ್ರಾಗ ಹಾಕೋ ಬದಲು ಇದ್ರಾಗ ಹಾಕಿದ್ನಂದ್ರೆ ಮತ್ತೊಂದು ಪೇಮೆಂಟ್ ತೊಗೊತಿದ್ದೆ ನಾನು. ಬಟ್ ಮುಂದೆ ಹಿಂಗಾಗುತ್ತನ್ನೋದು ನಂಗೆ ಗೊತ್ತಾಗಲಿಲ್ಲ. ಹಾಗಾಗಿ ಇಷ್ಟೇ ಫ್ರೆಂಡ್ಸ್, ನಮ್ಮ ಮನೆಯವರು ನನಗೆ ವೆಡ್ಡಿಂಗ್ Anniversary gift ಇವಾಗಲೇ ಕೊಟ್ಬಿಟ್ರೆ 2 ತಿಂಗಳ ಮುಂಚೆ.
ಇದು
ಏನು? ಹಾಂ
ಬಾಯ್.
ಹಾಂ ಅದನ್ನು ಶೇರ್ ಮಾಡ್ತೀನಿ, ನೆಕ್ಸ್ಟ್ ವ್ಲಾಗ್ನಾಗ ಶೇರ್ ಮಾಡ್ತೀನಿ. ಇನ್ನೊಂದು ಐತಿ, ಇನ್ನೂ ಒಂದು ಗಿಫ್ಟ್ ಕೊಡ್ಸ್ಯಾರ ನಮ್ಮ ಮನೆಯವರು. ಅದು ಭಾಳ ದಿವಸ ಆತು ಆಲ್ರೆಡಿ ಕೊಡಿಸಿ ತೋರಿಸ್ತೀನಿ ಅದು ಏನು ಎತ್ತ ಅಂತ ಹೇಳ್ಬಿಟ್ಟು. ಈಗ ಸದ್ಯಕ್ಕೆ ಇದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಭಾಳ ಖುಷಿ ಆಯಿತು. ಆಮೇಲೆ ನಿನ್ನೆ ಮೊನ್ನೆ ವಿಡಿಯೋಕ್ಕೆ ಚೆನ್ನಾಗಿ ರೆಸ್ಪಾನ್ಸ್ ಬಂದೈತಿ, ಎಲ್ಲರೂ ನಾವು ಸಪೋರ್ಟ್ ಮಾಡ್ತೀವಿ, ನೀವು ವಿಡಿಯೋ ಹಾಕ್ರಿ ಡೈಲಿ ಅನ್ನಕತ್ತೀರಿ, ಹಾಕ್ತೀನಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ, ಯಾವತ್ತೂ ಮರಿಬೇಡ್ರಿ, ಯಾವತ್ತೂ ಕೈ ಬಿಡಬೇಡ್ರಿ ನಮ್ಮನ್ನ ಅಂತ ಕೇಳ್ಕೊತೀನಿ. ಹಾಂ, ಈಕಿ ನೋಡ್ರಿ.
ಅಕ್ಕಿ ಇಲ್ಲಿ ಮೊಬೈಲ್ನಾಗ ಕಾಣಿಸ್ಕೊಳಕತ್ತಾಳ, ಅದಕ್ಕೆ ನಾನು ಮಾತಾಡು.
ಹಾಂ, ಏನೇನೋ ಹೇಳ್ಬೇಕಂತೀನಿ. ಈ ಹುಡುಗರು ಗದ್ದು ಮಾಡಿಲ್ಲ ನೋಡು, ಹುಡುಗರು ಗದ್ದಲ್ದಾಗ ಎಲ್ಲ ನೆನಪ ಹಾರ್ಬಿಡ್ತೀನಿ.
ಹೊತ್ತು
ಇನ್ನೇನು ಮಾಡೋದು, ಗದ್ದಲ ಮಾಡ್ತಿರಲ್ಲ ನೋಡಲ್ಲಿ ಹೆಂಗೆ ಹಿಡ್ದಿ ನೋಡು, ಚೆನ್ನಾಗಿ ಹಿಡಿ.
ನಾವು ಏನು ಮಾಡಿದ್ವಿ? ಅಯ್ಯ.
ಹಾಂ, ಓಕೆ,
ಗುಂಡವ್ವ.
ನಾಷ್ಟ ಆಗೈತಲ್ಲ, ನನಗೂ ನಿದ್ದೆ ಬಂದೈತಿ.
ಗುಂಡವ್ವ.
ರಾತ್ರಿ ಲೇಟಾಗಿ ಮಕ್ಕೊಂಡಿನಿ, ಯಾಕಂದ್ರೆ ವಿಡಿಯೋ ರಾತ್ರಿನೇ ಬಾ ಮುಂದೆ ಬಾ. ವಿಡಿಯೋನ ರಾತ್ರಿನೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಹಾಕೀನಿ. ಹಿಂದಿನ ದಿವ್ಸದ್ದು ಡೇಟಾ ಸುಮ್ಮನೆ ವೇಸ್ಟ್ ಆಗುತ್ತಾ ಅಂತ ಹೇಳ್ಬಿಟ್ಟು ರಾತ್ರಿನೇ ಎಡಿಟ್ ಮಾಡಿ ವಿಡಿಯೋ ಅಪ್ಲೋಡಿಗೆ ಹಾಕಿದೆ. ಲಾಸ್ಟಿಗೆ ಏನಾಯಿತು, ಇನ್ನೊಂದು 24 ಅಲ್ಲ 2% ಇತ್ತು, ಇನ್ನು 2% ಅಲ್ಲ 84% ಆಗಿತ್ತು. ಇನ್ನು 16% ಅಪ್ಲೋಡ್ ಆಗಬೇಕಾಗಿತ್ತು. ಅಷ್ಟರೊಳಗೆ ನಂದು ಇದು ನೆಟ್ ಖಾಲಿ ಆಗಿಬಿಡ್ತು. ಖಾಲಿ ಆಯಿತು, ಇನ್ನೇನು 12 ಗಂಟೆ ಆಗುತ್ತಾ, ಮತ್ತು ಅದು ಕಂಟಿನ್ಯೂ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಅಪ್ಲೋಡಿಗೆ ಹಾಕಿಬಿಟ್ಟೆ. ಅದು 84% ಅಪ್ಲೋಡ್ ಆಗಿ ಲಾಸ್ಟಿಗೆ ಅಲ್ಲೇ ಸ್ಟ್ರಕ್ಟ್ ಆಗಿ ನಿಂತ್ಬಿಡ್ತು. ಮತ್ತು ಬೆಳಿಗ್ಗೆ ಎದ್ದು ನಮ್ಮ ಮನೆಯವ್ರು ತೋರಿಸಿದೆ, ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ಮಾಡಿದ್ರೆ ಅದೇನು ಕಂಟಿನ್ಯೂ ಆಗಲೇ ಇಲ್ಲ. ಮತ್ತು ಅದನ್ನು ಡಿಲೀಟ್ ಮಾಡಿ ಮತ್ತು ಹೊಳ್ಳಿ ಅಪ್ಲೋಡ್ ಮಾಡಿದೆ. ಹಿಂಗೆ ರಾತ್ರಿ ನಿದ್ಗೆಟ್ಟು ಹಾಕಿದ್ಕೂ ಮುಂಜಾನೆ ಮತ್ತೆ ಹೊಳ್ಳಿ ಅದನ್ನ ಎಲ್ಲ ಡಿಲೀಟ್ ಮಾಡಿ ಮತ್ತೆ ಹೊಳ್ಳಿ ಅಪ್ಲೋಡ್ ಮಾಡಿ, ಅಪ್ಲೋಡ್ ಆದಮೇಲೆ ಅದಕ್ಕೆಲ್ಲ ಒಂದು ಅರ್ಧ ತಾಸು ಕೂತ್ಕೊಂಡು ಕೆಲಸ ಮಾಡಬೇಕು.
ಫ್ರೆಂಡ್ಸ್, ನಮ್ಮಮ್ಮ ಹೆಂಗೆ ಮಾತಾಡೋದು, ನಿಧಾನಕ್ಕೆ ಹೋಗ್ರಿ, ಹಿಂಗೆ ಪಟ ಪಟ ಮಾತಾಡೋದೇ ಇಲ್ಲ. ಮತ್ತೆ ಅದು ಅಪ್ಲೋಡ್ ಮಾಡಿ ಮತ್ತು ನಾವು
ನಮ್ಗೆ ಅದಿಲ್ಲ, ನಮಗೆ ಅದು ರೂಢಿ ಇಲ್ಲ ಪಟ ಪಟ ಮಾತಾಡೋದು, ಓಕೆನಾ?
ನಾವೇ
ನಾವು ಸ್ಲೋ ಒಂದು ಸ್ವಲ್ಪ ಮಾತಾಡೋದ್ರಾಗ ಪಟ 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 ಮಾತಾಡೋಂಗಿಲ್ಲ, ಅದಿಲ್ಲ. ಹಿಂಗೆ ಆಕ್ಕವು ಯೂಟ್ಯೂಬ್ ಒಳಗೆ ಒಂದೊಂದು ಸಲ ಹಿಂಗೆ ತಲೆ ಕೆಡಿಸ್ಬಿಡ್ತಾವೆ.
ಹಂಗಾಗ್ತಾವ. ಹಾಂ ಆ ಆ ಆ
ಯಾರಿಗೆ ಅಂದಿದ್ದು ಆ ಅಂತ ನನಗೆ ನೋಡ್ರಿ.
ನೀನು ಹ್ಞೂ
ಈಗ ಅನಗಸ್ತಾ ನೀ ಮಾತಾಡಿ ನೋಡೋಣ, ಹೆಂಗೆ ಮಾತಾಡ್ತಿ ಮಾತಾಡು, ಏನು ಮಾತಾಡ್ತಿ?
ಏನು ಮಾತಾಡಲಿ, ಏನು ಮಾತಾಡಲಿ? ಫ್ರೆಂಡ್ಸ್, thank you friends, ನಮ್ಮ ವಿಡಿಯೋ ಸಪೋರ್ಟ್ ಮಾಡೋಕ್ಕೆ. ಮತ್ತು
ಹ್ಞೂ ಹ್ಞೂ ಮಾತಾಡೀಗ ಪಟ ಪಟ ಮಾತಾಡ್ಬೇಕು.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಅಮ್ಮಂಗೆ ತುಂಬ ಸಪೋರ್ಟ್ ಮಾಡಿ.
ಹ್ಞೂ
ಆಮೇಲೆ ನಾನು ನಿಮ್ದು ಯಾವ್ದಾದ್ರು ಚಾನಲ್ ಇದ್ದರೆ ನಾನು ಸಪೋರ್ಟ್ ಮಾಡ್ತೀವಿ. Thank you friends.
ನೋಡ್ರಿ ಎಷ್ಟು ಪಟ ಪಟ ಮಾತಾಡಿದ್ಲ ನೋಡ್ರಿ.
ಹಾಂ, ನೀನು ಆಮೇಲೆ ಅಂತಂದು
ಹ್ಞೂ ನಾವಿರೋದೇ ಹಂಗೆ, ಓಕೆನಾ? ಆ ಹ್ಞೂ ಅಂದ್ರೆ ನಮ್ಗೆ ಮಾತು ಬರೋದು, ಇಲ್ಲಾಂದ್ರೆ ಬರಲ್ಲ.
ನಮ್ಮ ನವೇ ನೋಡಲಿ, ನಮ್ಮ ನವ್ಯ
ನಾವೇ ಟಿವಿ ನೋಡಕತ್ತ ನಿಂತ್ಬಿಟ್ಟೈತಲ್ಲ ಸುದೀಪ್ ಸರ್ದು ಸಾಂಗು ಅಂತಂದು ಓಡ್ತಾ ಇರ್ಬೇಕು ಆಕಿಗೆ ಸಾಂಗ್.
ನವೇ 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 ಇಲ್ಲಿ ಇದೆ ನೋಡಿಲ್ಲ ನೀನು.
ಓಕೆ ಫ್ರೆಂಡ್ಸ್, ಇನ್ನೇನಿಲ್ಲ, ಇಷ್ಟು ಇದನ್ನೆಲ್ಲ ಶೇರ್ ಮಾಡ್ಕೋಬೇಕಾಗಿತ್ತು. ಹೊಸ ಮೊಬೈಲ್ ತೊಗೊಂಡೆ, ಅದು ಫೋನ್ ಹೆಂಗೈತಿ ಹೆಂಗಿಲ್ಲ ಅಂತ ನಾನೀಗ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thanks for watching. ಎಲ್ರಿಗೂ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ರೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.
ನೋಡ್ರಿ, ಕೈ ಮುಗಿಯಕ್ಕೆ ಕುಂತಾರೆ.
ಬಾಯ್ ಫ್ರೆಂಡ್ಸ್.
ಬಾಯ್.
ನೋಡಿರಿ ಈಗ ಫೋನು ಹೆಂಗೈತಿ ಅಂತಂದು ತೋರ್ಸಾಕತ್ತೀನಿ. ತುಂಬ ಸ್ಲಿಮ್ ಆಗೈತಿ, ವೇಟ್ ಇಲ್ಲ ಜಾಸ್ತಿ. ವಿವೋ ಫೋನು ಭಾಳ ವೇಟ್ ಇತ್ತು ಮತ್ತು ಅದ್ರ ಕವರ್ ಕೂಡ ವೇಟ್ ಇತ್ತು ಭಾಳ. ಬಟ್ ಇದು ಭಾಳ ಅಂದ್ರೆ ಭಾಳ ಹಗುರ ಹಗುರ ಐತಿ ಕೈಯಾಗ.
ವಜ್ಜೆ ಅನ್ಸಂಗಿಲ್ಲ ಕೈಯಾಗ ಹಿಡ್ಕೊಂಡಾಗ. ತುಂಬ ಚೆನ್ನಾಗೈತಿ ಫೋನು. ನೋಡ್ಬೋದು, ಮೂರು ಕ್ಯಾಮ್ರಾ ಅದಾವು ಮತ್ತು ಒಂದು ಹಿಂದೆ ಇದೈತಿ ಟಾರ್ಚ್. ಎಲ್ಲ ಸೆಟ್ಟಿಂಗ್ಸ್ ಮಾಡಿ ಕೊಟ್ಟಾರ ನಮ್ಮ ಮನೆಯವರು. ಇವಾಗ ಆಲ್ರೆಡಿ ಯೂಸ್ ಮಾಡ್ತಾಯಿದ್ದೀನಿ ಮೊನ್ನೆಯಿಂದನ. ತಂದ ದಿವಸ ನಮ್ಮ ಮನೆಯವ್ರು ಆಫೀಸ್ಗೆ ಹೋಗಿದ್ರಲ್ಲ, ಬಂದ ಮೇಲೆ ಅದನ್ನೆಲ್ಲ ಸೆಟ್ಟಿಂಗ್ಸ್ ಮಾಡಿ ನನ್ನ ಚಾನೆಲ್ ಅದೆಲ್ಲ ID ಹಾಕಿ ಕೊಟ್ಟರು. ಆವತ್ತು ಮರುದಿನದಿಂದ ನಾನು ಇದನ್ನು ಯೂಸ್ ಮಾಡಕತ್ತೀನಿ. ಆ ಫೋನಿನ ಜೊತೆಗೆ ಇದೊಂದು ಕವರ್ ಕೊಟ್ಟಾರ, ಆಮೇಲೆ ಚಾರ್ಜರ್ ಕೊಟ್ಟಾರ ನೋಡ್ಬೋದು. ಚಾರ್ಜರ್ ಅಂಕರು ಭಾಳ ಚಲೋ ಐತಿ, ವಯರು ಕೂಡ ಭಾಳ ದಪ್ಪ ಐತಿ, ಚೆನ್ನಾಗೈತಿ ಫ್ರೆಂಡ್ಸ್. ಫೋನನ್ನು ಕೂಡ ಅಷ್ಟೇ ಅಷ್ಟೇ ಸ್ಮೂತಾಗಿ ಹೊಂಟೈತಿ, ತುಂಬ ಚೆನ್ನಾಗೈತಿ. ನನಗಂತೂ ಭಾಳ ಇಷ್ಟ ಐತಿ ಈ ಫೋನು. ಆಮೇಲೆ ಏನಪ್ಪ ಅಂದರೆ ಜಾಸ್ತಿ ಟೈಮ್ ತೊಗೊಳಂಗಿಲ್ಲ, ಫಾಸ್ಟಾಗಿ ವಿಡಿಯೋ ಎಕ್ಸ್ಪೋರ್ಟ್ ಆಗುತ್ತೆ. ನಾನು ವಿವೋ ಫೋನ್ನೊಳಗೆ ವಿಡಿಯೋ ಏನಾದರೂ ಇದು ಎಕ್ಸ್ಪೋರ್ಟಿಗೆ ಹಾಕಿದ್ರೆ ಬರೋಬ್ಬರಿ ಒಂದು ಅರ್ಧ ತಾಸಾದರೂ ತೊಗೊತಿತ್ತು ಎಕ್ಸ್ಪೋರ್ಟಿಗೆ. ಹಾಗಾಗಿ ಬಟ್ ಇದು ಏನಿಲ್ಲ, ಒಂದು 5 ನಿಮಿಷ 10 ನಿಮಿಷದೊಳಗೆ ವಿಡಿಯೋ ಎಕ್ಸ್ಪೋರ್ಟ್ ಆಗಿಬಿಡುತ್ತೆ. ಒಂದು 24-25 ನಿಮಿಷದ ವಿಡಿಯೋ ಒಂದು 5ರಿಂದ 10 ನಿಮಿಷದೊಳಗನ ಎಕ್ಸ್ಪೋರ್ಟ್ ಆಗಿಬಿಡ್ತೈತಿ ಫ್ರೆಂಡ್ಸ್. ತುಂಬ ಚೆನ್ನಾಗೈತಿ ಫೋನು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching.